ಗೌರಿ ದೇವಿಗೆ ಮಡಿಲ ತುಂಬುವೆ ಶ್ರೀ ಗೌರಿ ದೇವಿಗೆ. ಪರಿಮಳದ ಮಲ್ಲಿಗೆಯ ಮುಡಿಸುವೆ ನಿನ್ನ ಮುಡಿಗೆ, ಮಡಿಲ ತುಂಬುವೆ ಶ್ರೀ ಗೌರಿ ದೇವಿಗೆ. ಲಕ್ಷ್ಮೀ ರೂಪದಲ್ಲಿ ಮನೆಗೆ ಬಾರಮ್ಮ, ಅರಿಶಿಣ ಕುಂಕುಮವ ಸ್ವೀಕರಿಸಮ್ಮ. ಲಕ್ಷ್ಮೀ ರೂಪದಲ್ಲಿ ಮನೆಗೆ ಬಾರಮ್ಮ, ಅರಿಶಿಣ ಕುಂಕುಮವ ಸ್ವೀಕರಿಸಮ್ಮ. ಮುತ್ತೈದೆ ಭಾಗ್ಯ ಸ್ಥಿರವಾಗಿ ಇರುವಂತೆ, ಮುತ್ತೈದೆ ಭಾಗ್ಯ ಸ್ಥಿರವಾಗಿ ಇರುವಂತೆ, ಸೌಭಾಗ್ಯವತಿ ಎಂದು ಹರಸಮ್ಮ, ಸೌಭಾಗ್ಯವತಿ ಎಂದು ಹರಸಮ್ಮ. ಮಡಿಲ ತುಂಬುವೆ ಶ್ರೀ ಗೌರಿ ದೇವಿಗೆ, ಮಡಿಲ ತುಂಬುವೆ ಶ್ರೀ ಗೌರಿ ದೇವಿಗೆ. ಪರಿಮಳದ ಮಲ್ಲಿಗೆಯ ಮುಡಿಸುವೆ ನಿನ ಮುಡಿಗೆ, ಮಡಿಲ ತುಂಬುವೆ ಶ್ರೀ ಗೌರಿ ದೇವಿಗೆ. ರೇಷ್ಮೆಯ ಕುಪ್ಪಸವ ನಿನಗೆ ತೊಡಿಸುವೆ, ಅಕ್ಕಿ ಕೊಬ್ಬರಿ ಬೆಲ್ಲ ಮಡಿಲಲ್ಲಿ ಇಡುವೆ. ರೇಷ್ಮೆಯ ಕುಪ್ಪಸವ ನಿನಗೆ ತೊಡಿಸುವೆ, ಅಕ್ಕಿ ಕೊಬ್ಬರಿ ಬೆಲ್ಲ ಮಡಿಲಲ್ಲಿ ಇಡುವೆ. ಭಕ್ತಿಯಿಂದಲೇ ನಾ ಸೆರಗೊಡ್ಡಿ ಬೇಡುವೆ, ಭಕ್ತಿಯಿಂದಲೇ ನಾ ಸೆರಗೊಡ್ಡಿ ಬೇಡುವೆ, ಸೌಭಾಗ್ಯವತಿ ಎಂದು ಹರಸಮ್ಮ, ಸೌಭಾಗ್ಯವತಿ ಎಂದು ಹರಸಮ್ಮ. ಮಡಿಲ ತುಂಬುವೆ ಶ್ರೀ ಗೌರಿ ದೇವಿಗೆ, ಮಡಿಲ ತುಂಬುವೆ ಶ್ರೀ ಗೌರಿ ದೇವಿಗೆ. ಪರಿಮಳದ ಮಲ್ಲಿಗೆಯ ಮುಡಿಸುವೆ ನಿನ್ನ ಮುಡಿಗೆ, ಮಡಿಲ ತುಂಬುವೆ ಶ್ರೀ ಗೌರಿ ದೇವಿಗೆ. ಭಾದ್ರಪದ ಮಾಸದಲ್ಲಿ ತದಿಗೆಯ ದಿನದಂದು ಸಿರಿ ಸಂಪದಗಳನ್ನು ಹೊತ್ತು ನೀ ತರುವೆ. ಭಾದ್ರಪದ ಮಾಸದಲ್ಲಿ ತದಿಗೆಯ ದಿನದಂದು ಸಿರಿ ಸಂಪದಗಳನ್ನು ಹೊತ್ತು ನೀ ತರುವೆ. ಸುತನನ್ನು ಕರೆಸಿ ಎಲ್ಲರನ್ನು ಹರಸಿ, ಸುತನನ್ನು ಕರೆಸಿ ಎಲ್ಲರನ್ನು ಹರಸಿ, ಸೌಭಾಗ್ಯವತಿ ಎಂದು ಹರಸಮ್ಮ, ಸೌಭಾಗ್ಯವತಿ ಎಂದು ಹರಸಮ್ಮ. ಮಡಿಲ ತುಂಬುವೆ ಶ್ರೀ ಗೌರಿ ದೇವಿಗೆ, ಮಡಿಲ ತುಂಬುವೆ ಶ್ರೀ ಗೌರಿ ದೇವಿಗೆ. ಪರಿಮಳದ ಮಲ್ಲಿಗೆಯ ಮುಡಿಸುವೆ ನಿನ ಮುಡಿಗೆ, ಮಡಿಲ ತುಂಬುವೆ ಶ್ರೀ ಗೌರಿ ದೇವಿಗೆ.
ನಾನಾ ಫಲಪುಷ್ಪಗಳ ನೀಡುವೆ ನಮ್ಮ, ಭಕ್ತಿಯ ಉಡುಗೊರೆಯ ನಿನಗಿವೆ ನಮ್ಮ. ನಾನಾ ಫಲಪುಷ್ಪಗಳ ನೀಡುವೆ ನಮ್ಮ, ಭಕ್ತಿಯ ಉಡುಗೊರೆಯ ನಿನಗಿವೆ ನಮ್ಮ. ರತ್ನಮಾಲೆ ಧರಿಸಿ ಮನದಲ್ಲಿ ನೆಲೆಸಿ, ರತ್ನಮಾಲೆ ಧರಿಸಿ ಮನದಲ್ಲಿ ನೆಲೆಸಿ, ಸೌಭಾಗ್ಯವತಿ ಎಂದು ಹರಸಮ್ಮ, ಸೌಭಾಗ್ಯವತಿ ಎಂದು ಹರಸಮ್ಮ.